ಎಷ್ಟೋ ವರ್ಷಗಳು ನನಗೆ ಯಾವ್ದು ಪ್ರಾಜೆಕ್ಟ್ಸ್ ಇರ್ಲಿಲ್ಲ. ಸೊ ಕೈಯಲ್ಲಿ ಕಾಸು ಇರ್ತಿರ್ಲಿಲ್ಲ. ಸ್ಟಿಲ್ ಲೀಡಿಂಗ್ ಕ್ರಿಟಿಕಲ್ ಲೈಫ್ ಅಂತ ಎಲ್ಲೋ ಒಂದ್ ಕಡೆ ದೇವರು ತುಂಬಾ ಕೆಳಗಿಟ್ಟಿಲ್ಲ. ಅಂದ್ರೆ ಜನ ಎಲ್ಲ ನನ್ನನ್ನು ತುಂಬಾ ಬೈಕೋತಿದ್ದಾರೆ. ತುಂಬಾ ಸತಿ ಅನ್ಸುತ್ತೆ ಇವು ನನಗ್ ಸಾಕು ವಿಲನ್ ಶೇಡ್, ನಾ ನೆಗೆಟಿವ್ ರೋಲ್ ಮಾಡಿದ್ರೆ ಅಳಿಸ್ಲೂಬೋದು ಆಳಿಸ್ಲೂಬೋದು ಅಂದ್ರೆ ನನಗೆ ಯಾವ್ದು ಮದ್ವೆ ಪ್ರಪೋಸಲ್ ಬಂದಿಲ್ಲ. ವಿಲನ್ಗೆ ಹೀರೋಯಿನ್ ಆಗ್ಲಿ ಹೀರೋ ಆಗ್ಲಿ ಆ ಡಿಗ್ರೇಡ್ ಮಾಡಿದಾಗ ಛೇ ನನಗೆ ವಿಲನ್ ಕ್ಯಾರೆಕ್ಟರ್ ಮಾಡ್ಬಾರ್ದಿತ್ತು ಅಂತಾನು ಅನ್ಸುತ್ತೆ. ನನಗೆ ಜನದ ಹತ್ರ ನೀವು ಕಲ್ಲಲ್ಲೇ ಹೊಡ್ಸೋದು. ಯಾಕೆ ಯಾವಾಗ್ಲೂ ಗಂಡ ಹೆಂಡತಿ ಮಧ್ಯದಲ್ಲೇ ಹೋಗ್ತೀಯಾ, ನೀನ್ ಬೇರೆ ಯಾವ್ದಾದ್ರು ಹುಡ್ಗನ್ ನೋಡ್ಕೋ, ಇಲ್ಲ ರಿಯಲ್ ಲೈಫ್ ಅಲ್ಲಿ ಯಾವ್ದಾದ್ರು ಹುಡ್ಗನ್ ನೋಡ್ ಮದ್ವೆ ಆಗು, ಯಾಕೆ ಯಾವಾಗ್ಲೂ ಗಂಡ ಹೆಂಡತಿ ಮಧ್ಯದಲ್ಲೇ ಹೋಗ್ತೀಯಾ, ಎಲ್ಲಾ ಸೀರಿಯಲ್ ಅದಕ್ಕೆ ಹೋಗ್ತೀಯಾ ಅಂತ ಕೇಳ್ತಾರೆ. ತುಂಬಾ ದುಃಖ ಆಗಿದ್ ಯಾವ್ದು ಅಂದ್ರೆ ಆ ಸ್ನೇಹ ಡೆತ್ ಸೀನ್ ಎಲ್ಲ ಬಂತಲ್ಲ, ಆ ತರ ಸೀನ್ಸ್ ಎಲ್ಲ ಮಾಡ್ಬಾರ್ದಿತ್ತು ಅಂತ ಎಲ್ಲ ಅನ್ಕೊಂಡು ಅಳ್ತಿದ್ವಿ. ನಿಜವಾಗ್ಲೂ ನಮ್ ತಂದೆನೇ ನೆನ್ಪಾದ್ರು ಅವಾಗ. ನಮ್ ತಂದೆನೂ ಹಾಗೆ ಬಂದಿದ್ದಿತ್ತು.
ನೀವು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ರಾಧಾ ಆಗಿ ಈಗ ಪ್ರೇಕ್ಷಕರಿಗೆ ಪರಿಚಿತರು. ನಿಮ್ಮ ಊರು ಅದ್ರ ಬಗ್ಗೆ ಹೇಳ್ಬೋದಾ? ನಿಮ್ಮ ನಿಜವಾದ ಹೆಸರು?
ನನ್ ನಿಜವಾದ ಹೆಸರು ರಮ್ಯಾ ರಾಜು. ನಮ್ಮೂರು ಗೌರಿಬಿದನೂರು. ಸೊ ಆದ್ರೆ ಹುಟ್ಟು ಬೆಳೆದಿದ್ದೆಲ್ಲ ತುಮಕೂರು ಬ್ಯಾಂಗ್ಳೂರಲ್ಲೇ.
ಓಕೆ ಓಕೆ ನಿಮ್ಮ ಮನೇಲಿ ಯಾರಿದ್ದಾರೆ ಪರಿಚಯ ಮಾಡ್ಕೊಡ್ಬೋದಾ?
ಹ್ಮ್ ನಾನು ನಮ್ಮಮ್ಮ.
ಓಕೆ.
ಆ, ಅಮ್ಮನ ಈಗಷ್ಟೇ ಪರಿಚಯ ಮಾಡ್ಕೊಟ್ಟೆ ನಿಮ್ಗೆ.
ಹಾ ಹಾ ಓಕೆ. ಅಪ್ಪ?
ಅಲ್ಲಿ
ಓಕೆ, ಸಾರಿ. ಎಷ್ಟು ವರ್ಷ ಆಯ್ತು?
ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನಾವು ಅವ್ರನ್ನ ಕಳ್ಕೊಂಡಿದ್ದು.
ಓಕೆ.
ಸೊ ಅವತ್ತಿಂದ ನೆನಪು ಮಾತ್ರ.
ಏನಾಗಿತ್ತು?
Electric shock.
Okay. ಅವರು ಏನು ಕರೆಂಟ್ ವರ್ಕ್ ಮಾಡ್ತಾ ಇದ್ದಿದ್ದ?
ಇಲ್ಲ ಇಲ್ಲ, ಅವರು ಮೀನ್ ನಮ್ಮ ಅತ್ತೆ ಮನೆಗೆ ಇದೇನೋ ಮನೆ ಕಟ್ಸ್ಬೇಕಾದ್ರೆ ಮೋಟರ್ದೇನೋ ಗ್ರೌಂಡ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟಲಿ ಇದಾಯ್ತು.
ಹಾ. ಓಕೆ. ಏನ್ ವರ್ಕ್ ಮಾಡ್ತಾ ಇದ್ರು?
ನಮ್ಮಪ್ಪ ಶೆಫ್.
ಓಕೆ ಓಕೆ ನೀವು ಹ್ಮ್
ಆ ಅಂದ್ರೆ ಹೋಟೆಲ್ ಇತ್ತು ನಮ್ಮಪ್ಪಂದು. ನಾವು ಮುಂಚೆ ಇಲ್ಲೇ ಇಲ್ಲೇ ಡಿಫೆ ನಮ್ಮ ಮನೆ ಹತ್ರ ಡಿಫೆನ್ಸ್ ಕಾಲೋನಿ ಹತ್ರ ಇಲ್ಲೇ ಹೋಟೆಲ್ ಇತ್ತು.
ಹ್ಮ್
ಅದಾದ್ಮೇಲೆ ಎಲ್ಲ ಮದ್ವೆ ಎಂಗೇಜ್ಮೆಂಟು ಅದಕ್ಕೆಲ್ಲ ಅಡ್ಗೆ ಮಾಡ್ಕೊಡ್ತಿದ್ರು.
ಓಕೆ. ಅಂದ್ರೆ ಲೈಫ್ ಒಂದೊಂದ್ಸಲ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಕೊಟ್ಟಾಗ, ನಮ್ಮ ಮೇಲೆ ಜವಾಬ್ದಾರಿ ಬಂದಾಗ ತುಂಬಾ ಬದಲಾಗ್ತೀವಿ ಅಂತ ಹೇಳ್ತಾರೆ. ಅದು ಸತ್ಯ ಕೂಡ ನಿಮ್ಮ ವಿಚಾರವಾಗಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹೌದು. Life is also unpredictable. So certain ಅಂದ್ರೆ ಚೈಲ್ಡ್ಹುಡ್ ಅಲ್ಲಿ ನಾವು ಎಲ್ಲ ಬೇಕು, ನಮ್ಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡಿ ಕಿತ್ಕೊಳ್ತೀವಿ. ನಮ್ಗೆ ಏನಾದ್ರು ವಸ್ತು ಬೇಕಂದ್ರೆ ಜೋರ್ ಅಟ್ಬಿಟ್ಟು ನನ್ಗೆ ಆ ವಸ್ತು ಬೇಕೇ ಬೇಕು ಅಂತ ಕಿತ್ಕೊಳ್ತೀವಿ. ಆದ್ರೆ ಜವಾಬ್ದಾರಿಗಳು ಬೆನ್ನತ್ತಿದಾಗ ನಮ್ಗೆ ಆ ವಸ್ತು ಬೇಕು ಅನ್ನೋದಕ್ಕೆ ಸಾವಿರಾರು ಯೋಚನೆ ಮಾಡ್ತೀವಿ. ಎಷ್ಟು ಜೋರಾಗಿ ಅಳ್ತಿದ್ವಿ, ಒಳಗಡೆ ಅಳ್ತಿರ್ತೀವಿ. ಈಗ ಹೊರಗಡೆ ಅಳಲ್ಲ, ಹೊರಗಡೆ ನಗ್ತೀವಿ, ಒಳಗಡೆ ಅಳ್ತಾ ನಮ್ಮ ಏನು ಆಸೆಗಳನ್ನ ಸ್ಯಾಕ್ರಿಫೈಸ್ ಮಾಡ್ತಾ ಹೋಗ್ತೀವಿ, ಸೊ ಕಾಲ್ಡ್ ರೆಸ್ಪಾನ್ಸಿಬಿಲಿಟಿ. ಸೊ ಇದು ನನಗ್ ಮಾತ್ರ ಅಲ್ಲ, ಎಲ್ಲಾ ಮಿಡಲ್ ಕ್ಲಾಸ್ ಲೈಫಲ್ಲಿ ಇರೋರಿಗೆಲ್ಲ ಅದು ಅರ್ಥ ಆಗಿರುತ್ತೆ.
ನಿಮ್ಮ ಲೈಫ್ ಎಷ್ಟು ಬದಲಾಗಿದೆ, ನೀವೆಷ್ಟು ಬದಲಾಗಿದ್ದೀರಾ ಇಂಟರ್ನಲ್ಲಿ?
ಸೊ ಮುಂಚೆ ನಾನು ತುಂಬಾ ಚೈಲ್ಡಿಶ್ ಆಗಿ ಇರ್ತಿದ್ದೆ. ಅಂಡ್ ಎಸ್, ಈಗ್ಲೂ ಒಂದೊಂದ್ಸತಿ ಹಂಗೆ ಆಡ್ತೀನಿ. ಬಟ್ ಬೆಳೀತಾ ಬೆಳೀತಾ ನಮ್ಮ ಚೈಲ್ಡಿಶ್ನೆಸ್ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅನ್ನೋ ಇದ್ರಲ್ಲಿ ಹೊಚ್ಕೊಂಡ್ಬಿಟ್ಟಿರುತ್ತೆ. ಸೊ ಎಸ್, ಈಗ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಏನಾದ್ರೂ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂತಂದ್ರೆ ಅಥವಾ ಏನಾದ್ರೂ ತಗೊಳ್ಬೇಕಂತಂದ್ರೆ ಮೋಸ್ಟ್ಲಿ ನಾ ನಮ್ ಪೇರೆಂಟ್ಸ್ ಹಂಗೆ ಯೋಚನೆ ಮಾಡ್ತಿದ್ರೇನೋ ಅನ್ನೋ ಒಂದು ಮೆಂಟಾಲಿಟಿನಲ್ಲಿ ಇದೀವಿ ಈಗ. ಅಂಡ್ ಎಸ್, ಕಾಲೇಜಲ್ಲಿ ಇರ್ಬೇಕಾದ್ರೆ ಇದ್ರದ್ದು ಯಾವ್ದು ಚಿಂತೆ ಇರ್ತಿರ್ಲಿಲ್ಲ. ಸ್ಕೂಲು ಕಾಲೇಜಲ್ಲಿ ಇರ್ಬೇಕಾದ್ರೆ ಏನು ಜಸ್ಟ್ ಹೋಮ್ವರ್ಕ್ ಮಾಡು, ಕಾಲೇಜ್ ಸ್ಕೂಲಿಗೆ ಹೋಗು, ಕಾಲೇಜ್ಗೆ ಹೋಗು, ಬಾ, ಎಕ್ಸಾಮ್ಸ್ ಅಷ್ಟೇ ಚಿಂತೆ ಇರ್ತಿತ್ತು. ಅದ್ ಬಿಟ್ಟು ಬೇರೆ ಏನೂ ಚಿಂತೆ ಇರ್ತಿರ್ಲಿಲ್ಲ. ಬಟ್ ನಾವು life taught many lessons, friends, family, responsibility ಅಂತ ಹಲವಾರು ಲೆಸನ್ಸ್ ನ ಲೈಫ್ ನಮ್ಗೆ ಟೀಚ್ ಮಾಡಿದೆ.
hmm ಓಕೆ, ಅಂದ್ರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ, ಜನರು ಎಲ್ಲ ಬದಲಾಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅಫ್ಕೋರ್ಸ್ ಹೌದು. ನಮ್ ತಂದೆ ಇದ್ದಾಗ ಏ ಅಂದ್ರೆ ನಮ್ಮ ಪ್ರಪಂಚದಲ್ಲಿ ಅವರೇ ಇದ್ದಿದ್ದು. ನಮ್ಮ ಮನೆಯವ್ರಿಗಾಗಿರ್ಬೋದು, ನಾನು, ನಮ್ಮ ಅಕ್ಕ, ನಮ್ಮಪ್ಪ, ಅಮ್ಮ, ಎಲ್ಲ ಕುಟುಂಬ ಇದ್ರು ನಮ್ಮ ನಮ್ ತಂದೆ ಇದ್ದಾಗ. But all of a sudden ನಮ್ ತಂದೆನ ನಾನು ಕಳ್ಕೊಂಡಾಗ life completely empty. I felt ಏನೂ ಇಲ್ಲ, ಪ್ರಪಂಚದಲ್ಲಿ ಏನೂ ಇಲ್ಲ ಅಂತ ಅನ್ನಿಸ್ಬಿಡ್ತು. ಯಾಕಂದ್ರೆ ಅಷ್ಟು ಡಿಪೆಂಡ್ ಆಗಿದ್ವಿ. ಅಂದ್ರೆ we were very childish. ನಮ್ಗೆ ಅಷ್ಟು ಅಂದ್ರೆ ಜವಾಬ್ದಾರಿ ತಗೊಳ್ಳೋಷ್ಟು ಮೆಚೂರ್ಡ್ ಮೈಂಡ್ ಇರ್ಲಿಲ್ಲ ಆ ಏಜ್ ಅಲ್ಲಿ ನಾವು ಅವ್ರನ್ನ ಕಳ್ಕೊಂಡಿದ್ದು. ಅಂಡ್ ಎಸ್, ನಮ್ ನಮ್ ತಂದೆ ಇದ್ದಾಗ ನಮ್ಗೆ ಈ ರೆಸ್ಪಾನ್ಸಿಬಿಲಿಟೀಸ್ ಏನು ಇರ್ಲಿಲ್ಲ. ಲೈಕ್ ಹೆಂಗೆ ಅಂದ್ರೆ ನಮ್ಗದ್ ಬೇಕು ಅಂತಂದ್ರೆ ನಾವು ಹಠ ಮಾಡ್ತಿದ್ವಿ, ನಮ್ಗದ್ ಬೇಕು ಪಾಪ, ನಮ್ಗೆ ಅಲ್ಲಿ ಕರ್ಕೊಂಡು ಹೋಗಿ, ನಮ್ಮನ್ನ ಇಲ್ಲಿ ಕರ್ಕೊಂಡು ಹೋಗಿ ಅಂತ. ಅಂಡ್ ಯಾವಾಗ ನಾವು ಅವ್ರನ್ನ ಕಳ್ಕೊಂಡ್ವಿ ಅವಾಗ ಲೈಫ್ ಏನು ಅನ್ನೋದು ನಮ್ಗೆ ಅರ್ಥ ಆಯ್ತು. ನನಗಾಗಿರ್ಬೋದು, ನಮ್ಮ ಅಕ್ಕಂಗಾಗಿರ್ಬೋದು, ನಮ್ಮ ತಾಯಿಗಾಗಿರ್ಬೋದು. We still leading critical life ಅಂತಾನು ಹೇಳ್ಬೋದು. ಅಂಡ್ ಎಸ್, ಎಲ್ಲೋ ಒಂದ್ ಕಡೆ ದೇವರು ತುಂಬಾ ಕೆಳಗಿಟ್ಟಿಲ್ಲ, ಕೆಳಗ್ ತಗೊಂಡ್ ಹೋದ, ಬಟ್ ತುಂಬಾ ಕೆಳಗಿಟ್ಟಿಲ್ಲ.
ಹ್ಮ್
ದೇವರ ಆಶೀರ್ವಾದ ಆಗಿರ್ಬೋದು, ನಮ್ ತಂದೆ ಆಶೀರ್ವಾದ ಆಗಿರ್ಬೋದು, ಇವತ್ತು ಒಂದ್ ಮಟ್ಟಕ್ಕಿದೀವಿ.
ಹ್ಮ್ ಓಕೆ ಓಕೆ ಈಗ ಅಕ್ಕ ಏನ್ ಮಾಡ್ತಾ ಇದ್ದಾರೆ?
ಅಕ್ಕ, she is married, she have a kid too, Gavish ಅಂತ, ಸೆವೆನ್ ಇಯರ್ಸ್ ಕಿಡ್.
hmm hmm
ಅವಳು ಪ್ರೆಸಿಡೆನ್ಸಿ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದಾಳೆ.
ಓ ಸೂಪರ್ ಸೂಪರ್. ನೀವು ಫಸ್ಟ್ ಪ್ರಾಜೆಕ್ಟ್ ಶುರು ಮಾಡಿದ್ ಯಾವಾಗ? ಎಜುಕೇಶನ್ ಯಾವಾಗ ಮುಗಿಸಿದ್ರಿ? ಏನ್ ಕತೆ, ಏನ್ ಮಾಡಿದ್ರಿ?
ಸೊ ನಾನು ಎಜುಕೇಶನ್ ಮಾಡ್ತಾ ಇರುವಾಗ ಮಾಡ್ತಾ ಇರುವಾಗ್ಲೇನೆ ನನಗೆ ಓಂ ಶಕ್ತಿ ಓಂ ಶಾಂತಿ ಅಂತ ಪ್ರಾಜೆಕ್ಟ್ ಸಿಕ್ತು.
ಹ್ಮ್
ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ.
ಹ್ಮ್.
That was my first project.
Hmm.
ಲೀಡಾಗೆ ಶಾಂತಿಯಾಗಿ ಸಿಕ್ತು. So it was going on. Education ಮಾಡ್ತಾ ಇರುವಾಗ್ಲೇನೆ ಇದಾಯ್ತು. ಬಟ್ ಸರ್ಟೈನ್ ರೀಸನ್ಸ್ ಇಂದ ಅದು ಕ್ಯಾರೆಕ್ಟರ್ ರೀಪ್ಲೇಸ್ಮೆಂಟ್ ಆಯ್ತು. ಅದಾದ್ಮೇಲೆ ನಾನು ಲೈಕ್ ಇಂಡಸ್ಟ್ರಿನಲ್ಲಿ ಯಾವುದು ಪ್ರಾಜೆಕ್ಟ್ ನಾನು ತಗೊಂಡ್ಲಿಲ್ಲ. I quit industry. ಅದಾದ್ಮೇಲೆ ಕಮ್ ಬ್ಯಾಕ್ ಆಗಿದ್ದು ಗೀತಾ ಸೀರಿಯಲ್ಗೆ. Second Covid lockdown ಆದ್ಮೇಲೆ ಕಮ್ ಬ್ಯಾಕ್ ಆಗಿದ್ದು ಗೀತಾ ಸೀರಿಯಲ್ಗೆ.
okay. ಹ್ಮ್.
ಅದು ಅವಾಗ ವಿಲನ್ ಆಗಿ ಎಂಟ್ರಿ ಆಗಿದ್ದು. ಸೊ ಟಿಲ್ ನಾವು ಎಲ್ಲ ವಿಲನ್ ಕ್ಯಾರೆಕ್ಟರ್ಸ್ ಬರ್ತಾ ಇದೆ. ಗೀತಾದಲ್ಲೂ ವಿಲನ್ ಆಗಿ ಮಾಡಿದೆ, ಮನಸ್ಸೆಲ್ಲ ನೀನೆ ಸೀರಿಯಲ್ ಮಾಡಿದೆ, ಅದ್ರಲ್ಲೂ ವಿಲನ್ ಆಗಿ ಮಾಡಿದೆ, ಕೆಂಡ ಸಂಪಿಗೆ ಮಾಡಿದೆ, ಅದ್ರಲ್ಲೂ ವಿಲನ್ ಆಗಿ ಮಾಡಿದೆ. ಅಂಡ್ ನಾವು ಅಟ್ ಪ್ರೆಸೆಂಟ್ ಪುಟ್ಟಕ್ಕನ ಮಕ್ಕಳು, ಇದ್ರಲ್ಲೂ ವಿಲನ್ ಆಗಿ ಮಾಡ್ತಾ ಇದೀನಿ.
ವಿಲನ್ ಪಾತ್ರಕ್ಕೆ ನೀವು ಫುಲ್ ಏನೋ ಅಡ್ಜಸ್ಟ್ ಆಗ್ತೀರಾ, ಚೆನ್ನಾಗ್ ಕಾಣಿಸ್ತಿದ್ದೀರಾ ಅಂತ ನಿಮಗ್ ಬ್ಯಾಕ್ ಟು ಬ್ಯಾಕ್ ಬರ್ತಿದ್ಯಾ, ಏನ್ ಕತೆ?
ಆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ತುಂಬಾ ಜನ ಹೇಳ್ತಾರೆ, "You don't look like villain, ನೀವು ನಿಜವಾಗ್ಲೂ ಪಾಪಚ್ಚಿ ತರ ಕಾಣಿಸ್ತೀರಾ, ಯಾಕೆ ವಿಲನ್ ಆಗಿ ಮಾಡ್ತೀರಾ?" ಅಂತೆಲ್ಲ ಕೇಳ್ತಾರೆ. ಬಟ್ ಆಪರ್ಚುನಿಟೀಸ್ ಬರ್ತಾರೋದಾಗ್ಲಿ ಅಥವಾ ನನಗೆ ಬರ್ತಿರೋ ಕ್ಯಾರೆಕ್ಟರ್ಸ್ ಆ ತರ ಇದೆ. ಸೊ ಕ್ಯಾರೆಕ್ಟರ್ನ ನಾನು ಬಯಸಿ ಬಯಸಿ ತಗೊಳ್ತಿರೋದಲ್ಲ, ತಾನಾಗೆ ಬರ್ತಾ ಇದೆ. ಸೊ ಬಂದಿರೋ ಪಾತ್ರನ ನಾನು ಪಾತ್ರಕ್ಕೆ ಇನ್ವಾಲ್ವ್ ಆಗಿ ಅದಕ್ಕೆ ಏನ್ ಜೀವ ತುಂಬಬೇಕು ಅದನ್ನ ಮಾಡ್ತಾ ಇದೀನಿ. ನನ್ನ ಆ, ಮನ್ಸಾರೆ ಆ ಪಾತ್ರಗಳನ್ನ ಮಾಡ್ತೀನಿ. ಅದ್ ಯಾವ್ದೇ ಪಾತ್ರ ಆಗಿರ್ಬೋದು, ಅದು ವಿಲನ್ ಆಗಿರ್ಬೋದು ಅಥವಾ ಹೀರೋಯಿನ್ ಆಗಿರ್ಬೋದು.
ಓಕೆ. ಓಕೆ, ವೀಕ್ಷಕರಿಗೆ ಏನ್ ಹೇಳ್ತಾ ಇದ್ದಾರೆ?
ರಾಧಾ ಪಾತ್ರಕ್ಕೆ ಈಗ ಪ್ರೆಸೆಂಟ್ ಅಂದ್ರೆ ಜನ ಎಲ್ಲ ನನ್ನನ್ನು ತುಂಬಾ ಬೈಕೋತಿದ್ದಾರೆ. ಬರೀ ಜನ ಅಲ್ಲ, ನನ್ನ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ನನ್ನನ್ನು ಕೇಳ್ತಾರೆ, ನೀನ್ ಯಾಕೆ ಈ ತರ ಎಲ್ಲ ಮಾಡ್ತೀಯಾ, ಬಂಗಾರ ಕಾಟ ಕೊಡ್ತೀಯಾ, ಆ ಸ್ನೇಹ ಸತ್ತೋದ್ರೆ ನಿಂಗೆ ಅಷ್ಟೊಂದ್ ಖುಷಿ ಆಗುತ್ತಾ, ನೀನ್ ಯಾಕೆ ಸ್ಯಾಡಿಸ್ಟ್ ಆಗ್ತಾ ಇದೀಯಾ ಅಂತ ಎಲ್ಲ ಕೇಳ್ತಿರ್ತಾರೆ. ಬಟ್ ರಮ್ಯಾ ಸ್ಯಾಡಿಸ್ಟ್ ಅಲ್ಲ, ರಾಧಾ ಕ್ಯಾರೆಕ್ಟರ್ನ ಸ್ಯಾಡಿಸ್ಟ್ ಆಗಿ ತೋರಿಸ್ತಿದ್ದಾರೆ. ಅಂಡ್ ಅದನ್ನು ಜನ ಇಷ್ಟಪಡ್ತಾರೆ ಒಬ್ಬೊಬ್ರು. ನನ್ ಕಮೆಂಟ್ಸ್ ಅಲ್ಲಿ ನೋಡ್ದೆ, ಅಂದ್ರೆ ರೇರ್ಲಿ ಕಮೆಂಟ್ಸ್ ಓದ್ತೀನಿ ಒಂದೊಂದು. ನನ್ನ ಫ್ರೆಂಡ್ಸ್ ಯಾವ್ದಾದ್ರು ಕಮೆಂಟ್ಸ್ ನ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತಾ ಇದ್ರೆ ಆ ಕಮೆಂಟ್ಸ್ ನ ರೇರ್ಲಿ ಓದ್ತಿರ್ತೀನಿ. ತುಂಬಾ ಜನ ಬೈತಾನೂ ಇರ್ತಾರೆ, ಸೈಮಲ್ಟೇನಿಯಸ್ಲಿ ತುಂಬಾ ಜನ ಹೊಗಳ್ತಾರೆ. ಆ, ರಾಧಾ ಪಾತ್ರ ತುಂಬಾ ಚೆನ್ನಾಗೂ ಬರ್ತಾ ಇದೆ, ರಾಧಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದಾಳೆ, ಬಟ್ ಅವಳನ್ನ ಅಷ್ಟು ವಿಲನ್ ಮಾಡ್ಬೇಡಿ ಅಂತಾನೆ ಯಾವ್ದೋ ಒಂದು ಕಮೆಂಟ್ ಅಲ್ಲಿ ಇದೆ. I saw that, ನಂಗೆ ಅದು ಖುಷಿ ಆಯ್ತು. ಸೊ ಎಲ್ಲೋ ಒಂದ್ ಕಡೆ ರಾಧಾನ ಇಷ್ಟಪಡೋರು ಜನ ಇದ್ದಾರೆ ಅಂತ.
ಓಕೆ, ಈಗ ವಿಲನ್ ಕ್ಯಾರೆಕ್ಟರ್ಗಳನ್ನೆಲ್ಲ ಮಾಡುವಾಗ ಕೆಲವರು ಲೇಡಿ ವಿಲನ್ ಕ್ಯಾರೆಕ್ಟರ್ ಮಾಡಿ ಫೇಮಸ್ ಆದವರು ಹೇಳಿರೋ ಮಾತುಗಳನ್ನ ಕೇಳಿದ್ವಿ. ಅವರಿಗೆ ಮದುವೆ ಸಂಬಂಧಗಳೇ ತಪ್ಪು ಹೋಗಿರುತ್ತಂತೆ. ಅಂದ್ರೆ ಅಷ್ಟು ಜನ ವೈಯಕ್ತಿಕವಾಗಿ ತಗೋತಾರಂತೆ, ಓ ಇವ್ರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದಾರಾ, ಸರಿ ಸೀರಿಯಲ್ ರಿಯಲ್ ಆಗು ಕೂಡ ಅವ್ರು ಅದೇ ತರ ಅಂತ ಅನ್ಕೋತಾರಂತೆ. ನಿಮ್ಗೆ ಏನಾರ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಮೇ ಹಾ, ಮೇ ಬಿ ಹೌದು. ಯಾಕಂದ್ರೆ ನನಗೆ ಯಾವ್ದು ಮದ್ವೆ ಪ್ರಪೋಸಲ್ ಬಂದಿಲ್ಲ ಅಂತರ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ. ಬಟ್ ಎಸ್, ಮೇ ಬಿ, ಯಾಕಂದ್ರೆ ನಮ್ಮನ್ನ ಆನ್ ಸ್ಕ್ರೀನ್ ಅಲ್ಲಿ ವಿಲನ್ ತರಾನೇ ನೋಡಿರ್ತಾರೆ. ಸೊ ಹೊರಗಡೆ ಬಂದ್ರು ಇವಳು ಇದೇ ತರ, ಮೀನ್ ಇವಳ ಕ್ಯಾರೆಕ್ಟರ್ ಹಿಂಗೆ, ಇವಳು ಮನೆ ಹಾಳಿ ಮಾಡ್ತಾರೆ ಅಂತ.
Believe it or not, ನಾನು ಯಾವ್ದೋ ಟೆಂಪಲ್ಗೆ ಹೋದಾಗ ಯಾವ್ದೋ ಒಂದು ಅಜ್ಜಿ, ಸೊ ನಾನು ಟೆಂಪಲ್ ಅಲ್ಲಿ ಸುಮ್ನೆ ಹೆಂಗ್ ಇಟ್ಕೊಂಡು ನಿಂತಿದ್ದೀನಿ, ಸಡನ್ ಆಗಿ ಅಜ್ಜಿ ಬಂದ್ಬಿಟ್ಟು ರಾಧಾ ತಾನೆ? ಹಾ ಅಜ್ಜಿ ಹೌದು. ನೀನ್ ಯಾಕೆ ಬಂಗಾರಮ್ಮನ್ ಸಾಯ್ಸಕ್ ಹೋಗಿ? ಲಿಟ್ರಲಿ I was, ಅಂದ್ರೆ ನಾನು ಆಲ್ ಆಫ್ ಎ ಸಡನ್ ನನ್ ಕೈ ನಿಜವಾಗ್ಲೂ ತಣ್ಣಗಾಯ್ತು. ಅಯ್ಯೋ ಅಜ್ಜಿ ಒಡ್ದು ಗಿಡ್ದು ಬಿಡ್ತಾರೆ ನನಗೆ. ನಾನು ನನ್ ಸೆಟ್ ಅಲ್ಲಿ ಯಾವ್ದಾದ್ರು ಆ ತರದ್ ಸೀನ್ ಮಾಡ್ತಿರ್ಬೇಕಾದ್ರೆ ನಾನು ಅದನ್ನೇ ಹೇಳ್ತಿರ್ತೀನಿ, ಡೈರೆಕ್ಟರ್ ಸರ್ಗೂ ಅದನ್ನೇ ಹೇಳ್ತಿರ್ತೀನಿ, ಸರ್ ನಾನು ಈಗ ಜನದ ಹತ್ರ ನೀವು ಕಲ್ಲಲ್ಲೇ ಹೊಡ್ಸೋದು, ಆ ತರ ಕ್ಯಾರೆಕ್ಟರ್ ಬರ್ತಾ ಇದೀರಾ, ಆ ತರ ಕ್ಯಾರೆಕ್ಟರ್ ಕೊಡ್ತಾ ಇದೀರಾ ನನ್ಗೆ ಅಂತ ಹೇಳ್ತಿರ್ತೀನಿ.
ಓಕೆ, ಮತ್ತಿನ್ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ ವೀಕ್ಷಕರು ನಿಮ್ಮ ಹತ್ರ ಬಂದು ಪದೇ ಪದೇ ಹೇಳೋ ವಿಷಯಗಳೇನು, ಮಾತೇನು?
ಯಾಕೆ ಯಾವಾಗ್ಲೂ ಗಂಡ ಹೆಂಡತಿ ಮಧ್ಯದಲ್ಲೇ ಹೋಗ್ತೀಯಾ, ನಿನ್ ಬೇರೆ ಯಾವ್ದಾದ್ರು ಹುಡ್ಗನ್ ನೋಡ್ಕೋ, ಇಲ್ಲ ರಿಯಲ್ ಲೈಫ್ ಅಲ್ಲಿ ಯಾವ್ದಾದ್ರು ಹುಡ್ಗನ್ ನೋಡ್ ಮದ್ವೆ ಆಗು, ಯಾಕೆ ಯಾವಾಗ್ಲೂ ಗಂಡ ಹೆಂಡತಿ ಮಧ್ಯದಲ್ಲೇ ಹೋಗ್ತೀಯಾ, ಎಲ್ಲಾ ಸೀರಿಯಲ್ ಅಲ್ಲೂ ಅದಕ್ಕೆ ಹೋಗ್ತೀಯಾ ಅಂತ ಕೇಳ್ತಾರೆ. This is what the major question for me. ನನ್ ರಿಲೇಟಿವ್ಸ್ ಅಲ್ಲೂ ಅದೇ ಕೇಳ್ತಾರೆ, ನನ್ ಫ್ರೆಂಡ್ಸ್ ನನ್ ಫ್ರೆಂಡ್ಸ್ ಫ್ಯಾಮಿಲಿನಲ್ಲೂ ಅದೇ ಕ್ವೆಶನ್ ಕೇಳ್ತಾರೆ, ಯಾಕೆ ಯಾವಾಗ್ಲೂ ಗಂಡ ಹೆಂಡತಿ ಮಧ್ಯದಲ್ಲೇ ಹೋಗ್ತೀಯಾ ಅಂತ. ನಾನ್ ಹೋಗಲ್ಲ, ನನಗೆ ಸಿಗೋ ಕ್ಯಾರೆಕ್ಟರ್ ಆ ತರದ್ದು.
ಓಕೆ ಓಕೆ ಇಷ್ಟು ವರ್ಷಗಳ ಕಾಲ ಅಂದ್ರೆ ಆಕ್ಟಿಂಗ್ ಜರ್ನಿ ಮಾಡ್ತಿದ್ದೀರಲ್ಲ, ನಿಮ್ಮನ್ನ ನೀವೀಗ ನಟಿಯಾಗಿ ನೋಡ್ಕೊಂಡಾಗ ಏನ್ ಅನ್ಸುತ್ತೆ?
So this was an unexpected journey. ನಾನು ಒಂದು ಇಂಡಸ್ಟ್ರಿಗೆ ಬರ್ತೀನಿ, ನಾನು ಆಕ್ಟ್ ಮಾಡ್ತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಚಿಕ್ಕ ವಯಸ್ಸಲ್ಲಿ ನಾನು ಆ ತರ ಹೀರೋಯಿನ್ ಆದ್ರೆ ಚೆನ್ನಾಗಿರುತ್ತಲ್ವಾ, ಏ ನಾನ್ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಜನ ತುಂಬಾ ತರ ಅನ್ಕೊಳ್ಳೋ, ಒಂದು ಡಾಕ್ಟರ್ ಆಗ್ಬೇಕು, ಆಕ್ಟರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, ಆ ತರ ಎಲ್ಲ ಆಸೆ ಇರುತ್ತೆ, ಆರ್ಮಿ ಆಗ್ಬೇಕು, ಆ ತರ ಎಲ್ಲ. ಸೊ ನಾನು ಆ ಚೈಲ್ಡ್ಹುಡ್ ಇದ್ದಾಗ ನಾನು ಹೀರೋಯಿನ್ ಆದ್ರೆ ಚೆನ್ನಾಗಿರುತ್ತಲ್ವಾ ಅಂತೆಲ್ಲ ಅನ್ಕೊಂಡಿದ್ದೆ. ಬಟ್ ಇಂಡಸ್ಟ್ರಿಗೆ ಬರ್ತೀನಿ, ನಾನು ಹೀರೋಯಿನು ಆಗ್ತೀನಿ, ವಿಲನ್ನು ಆಗ್ತೀನಿ ಅಂತ it was an unexpected. Seriously ಇಂಡಸ್ಟ್ರಿಗೆ ನಾನು ಹೆಂಗ್ ಬಂದೆ ಅಂದ್ರೆ, ಆ ನಮ್ಮ ಅಕ್ಕ ಈವೆಂಟ್ಸ್ ಮಾಡ್ತಾ ಇದ್ಲು ಅವಾಗ. ಸೊ ಅವಳು ಪಾಂಡು ಸರ್ ಅಂತ ಮ್ಯಾನೇಜರು, ಪುಟ್ಗೌರಿ ಮದುವೆ ಸೀರಿಯಲ್ ನಡೀತಿತ್ತು ಆ ಬ್ಯಾಂಗ್ಳೂರ್ ಪ್ಯಾಲೇಸ್ ಅಲ್ಲಿ. ಸೊ ಆವಾಗ ಸರ್ ನನ್ನ ತಂಗಿ ಆಕ್ಟ್ ಮಾಡ್ತಾಳೆ ಸರ್, ಅವಳಿಗೊಂದು ಅವಕಾಶ ಕೊಡಿ ಅಂತ ನಮ್ಮ ಅಕ್ಕ ಕೇಳಿದ್ಲು. ಆಯ್ತಮ್ಮ ನಿನ್ ತಂಗಿನ ಕರ್ಕೊಂಡ್ ಬಾ ಅಂತ ಆಫೀಸಿಗೆ ಆಫೀಸ್ ಅಡ್ರೆಸ್ ಕೊಟ್ರು. ಸೊ ರಾಮ್ಜಿ ಸರ್ ಆಫೀಸ್ಗೆ ಫಸ್ಟ್ ಟೈಮ್ ಹೋಗಿದ್ದು. ಸೊ ಅವಾಗ ಪುಟ್ಗೌರಿ ಮದ್ವೆ ಸೀರಿಯಲ್ ನ ಮಾಡಿದ್ವಿ. ಅದಾದ್ಮೇಲೆ ಓಂ ಶಕ್ತಿ ಓಂ ಶಾಂತಿ ಸೀರಿಯಲ್ ಮಾಡಿದೆ. ಅದಾದ್ಮೇಲೆ ಗೀತಾ ಸೀರಿಯಲ್. ಸೊ ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ವಿಲನ್ ಸೀರಿಯಲ್.
ಓಕೆ ಓಕೆ ಈಗ ನೆಕ್ಸ್ಟ್ ಯಾವ್ದಾದ್ರು ಬೇರೆ ಭಾಷೆಗಳಿಂದ ಆಫರ್ ಬರ್ತಿದ್ಯಾ, ಏನ್ ಕತೆ?
ಬೇರೆ ಭಾಷೆಯಿಂದ ಆಫರ್ ಅಷ್ಟಾಗಿ ಯಾವ್ದು ಬರ್ತಿಲ್ಲ. ಯಾವ್ದೋ ಒಂದು ಬಂದಿತ್ತು, ತೆಲುಗುದ್ ಯಾವ್ದೋ ಬಂದಿತ್ತು, ಬಟ್ ಅದು ಕ್ಯಾರೆಕ್ಟರ್ ನನಗೆ ಅಷ್ಟು ಇಷ್ಟ ಆಗ್ಲಿಲ್ಲ. That was long back actually. ಮತ್ತೆ ಯಾವ್ದೋ ಆಪರ್ಚುನಿಟೀಸ್ ಅಷ್ಟಾಗಿ ಬರ್ತಿಲ್ಲ.
ಇವತ್ತು ಟಿವಿ ಇಂಡಸ್ಟ್ರಿ ಇರೋದು ಅಥವಾ ಅವಕಾಶಗಳು ಸಿಗ್ತಾ ಇರೋದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೇಗಿದೆ, ಏನಿದೆ ಅಂತ?
ಇವತ್ತು ಇಂಡಸ್ಟ್ರಿನಲ್ಲಿ ಅವಕಾಶಗಳು ಸಿಗ್ತಿದ್ರೆ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ನನ್ ಪ್ರೊಫೈಲ್ ಫಾರ್ವರ್ಡ್ ಆಗ್ತಿದೆ ಅನ್ನೋದು ಒಂದು ಖುಷಿ. ಅದು ಅಂದ್ರೆ ಬೆಳವಣಿಗೆ, ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಅಂತ, ಓಕೆ ನಾನ್ ಇದು ಬೆಳಿಬೋದು, ಅದು ಬೆಳಿಬೋದು. ಯಾವ್ದಾದ್ರು ಒಂದು ಪ್ರಾಜೆಕ್ಟ್ದು ಕಾಲ್ ಬಂತಂದ್ರೆ ನನ್ ನನ್ನ ಡ್ರೀಮ್, ನನ್ನ ಇಲ್ಯೂಸಿನೇಷನ್ ಎಷ್ಟಿರುತ್ತೆ ಅಂದ್ರೆ, ಓಕೆ ಆ ಪ್ರಾಜೆಕ್ಟ್ ಸಿಕ್ಕೇ ಬಿಡ್ತು, ನಾನು ಆ ಪ್ರಾಜೆಕ್ಟ್ ಅಲ್ಲಿ ಆಕ್ಟ್ ಮಾಡ್ತಾ ಇದೀನಿ, ಓ ಫೈನ್, ನಾನ್ ದೊಡ್ಡ ಹೀರೋಯಿನ್ ಆಗ್ಬಿಟ್ಟ, ಆ ತರ ಎಲ್ಲ ಡ್ರೀಮ್ ಮಾಡ್ಕೊಂಡಿರ್ತೀನಿ. ಯಾವ್ದಾದ್ರು ಒಂದು ಕಾಲ್ ಬಂತು ಅಂದ್ರೆ ಸೀರಿಯಸ್ಲಿ
ಹೇಳಿ ಹೇಳಿ.
ಓಕೆ ಒಂದು ಕಾಲ್ ಬಂತಂದ್ರೆ ನಾನು ಅಷ್ಟು ಡ್ರೀಮ್ ಮಾಡ್ಕೊಂಡಿರ್ತೀನಿ, ಓಕೆ ನನ್ಗೆ ಈ ಪ್ರಾಜೆಕ್ಟ್ ಸಿಕ್ಬಿಡ್ತು, ನಾನು ನೆಕ್ಸ್ಟ್ ಆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ like I am into that project ಅನ್ನೋಷ್ಟು dream ಮಾಡಿರ್ತೀನಿ.
ಓಕೆ
ಜಸ್ಟ್ ಒಂದು ಕಾಲ್.
ಓಕೆ ಈ ಮ್ಯಾನಿಫೆಸ್ಟ್ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ನಂಬ್ತೀರಾ, ಅದನ್ನೆಲ್ಲ ಮಾಡ್ತೀರಾ? ಅಂದ್ರೆ ನೀವ್ ಹೇಳಿದ್ರಿ ಈಗ ಡ್ರೀಮು ಅಂತೆಲ್ಲ ಹೇಳಿದ್ರಿ, ಸೊ ಮ್ಯಾನಿಫೆಸ್ಟಿಗೂ ಡ್ರೀಮ್ಗೂ ತುಂಬಾ ಸಾಮ್ಯತೆ ಇದೆ, ಅದಕ್ಕೋಸ್ಕರ.
ಹ್ಮ್ ಇಲ್ಲ, ನಾನು ಅದೆಲ್ಲ ನಂಬಲ್ಲ. ಯಾರನ್ನ ಅಂದ್ರೆ ಲೈಕ್ ಆ ತರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಥವಾ ಯಾರಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾರೆ, that is critical thing ಅಂತಾನೆ ಹೇಳ್ಬೋದು. ನಾನು ಅಷ್ಟಾಗ ಅದೆಲ್ಲ ನಂಬಲ್ಲ.
ಓಕೆ ಓಕೆ ಈಗ ಜೀವನದಲ್ಲಿ ಒಂದು ನಂಬಿಕೆ ಅನ್ನೋದು ತುಂಬಾ ಮುಖ್ಯ.
ಹೌದು
ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು? ಅಂದ್ರೆ ಯಾವ್ದೋ ಒಂದು ನಂಬಿಕೆ ನಿಮ್ಮನ್ನ ಇಲ್ಲಿವರೆಗೆ ಕರೆತಂದಿದೆ. ನೀವ್ ನೀವ್ ಹೇಳಿದ್ರಿ ನನ್ನ ಲೈಫ್ ಇವತ್ತು ತುಂಬಾ ಬೆಟರ್ ಇದೆ, ಮೊದ್ಲಿಂದಷ್ಟು ಕಷ್ಟದಲ್ಲಿಲ್ಲ ಅಂತ ಹೇಳಿದ್ರಿ.
ಹೌದು.
ಸೊ ಅದ್ರ ಬಗ್ಗೆ ಹೇಳ್ಬೋದಾ?
ಸೊ ಅಫ್ಕೋರ್ಸ್ ನಾನು ಜೀವನದಲ್ಲಿ ಹೋಪ್ಸ್ ಇಟ್ಕೊಂಡೇ ಬಂದಿದ್ದೀನಿ. ಎಲ್ಲಿ ತುಂಬಾ ಕೆಳಮಟ್ಟಕ್ಕೆ ಹೋದ್ರು ಅಥವಾ ಮೇಲ್ ಬಂದ್ ಎಷ್ಟ್ ಎಷ್ಟು ಎಷ್ಟೋ ವರ್ಷಗಳು ನನಗೆ ಯಾವ್ದು ಪ್ರಾಜೆಕ್ಟ್ಸ್ ಇರ್ಲಿಲ್ಲ. ಸೊ ಕೈಯಲ್ಲಿ ಕಾಸು ಇರ್ತಿರ್ಲಿಲ್ಲ. ಪ್ರಾಜೆಕ್ಟ್ಸ್ ಇಲ್ಲ ಅಂದ್ರೆ of course as you know, projects ಇಲ್ಲ ಅಂದ್ರೆ ಪೇಮೆಂಟ್ಸ್ ಇರಲ್ಲ, ಪೇಮೆಂಟ್ಸ್ ಇಲ್ಲ ಅಂದ್ರೆ so life will be hundred percent critical. So ಆವಾಗ ಎಲ್ಲ ಒಂದ್ ಕಡೆ ಹೋಪ್ಸ್ ಇಲ್ಲ, ನನ್ಗೆ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಸಿಕ್ಕೇ ಸಿಗತ್ತೆ, ಇಲ್ಲ ಹೋಪ್ ಫಾರ್ the best, ನನಗೆ ಇನ್ನೊಂದು ಪ್ರಾಜೆಕ್ಟ್ ಸಿಗುತ್ತೆ ಅಂತ ಅನ್ಕೊಂಡೆ. ಯಾವ್ದಾದ್ರು ಲುಕ್ ಟೆಸ್ಟ್ ಹೋಗ್ಬೇಕಂದ್ರೆ ಅಂದ್ರು ಅಥವಾ ಯಾವ್ದಾದ್ರು ಯಾರಿಗಾದ್ರೂ ಪ್ರೊಫೈಲ್ ನ ನಾನು ಫಾರ್ವರ್ಡ್ ಮಾಡ್ಬೇಕಂತ ಹೇಳಿದ್ರು, ಇಲ್ಲ hope this project will get to me hundred percent ಅಂತ ಹೋಪ್ ಮಾಡ್ಕೊಂಡೇನೆ ನಾನು ಕಳಿಸ್ತಿರ್ತೀನಿ. ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಷ್ಟೋ ಲುಕ್ ಟೆಸ್ಟ್ಗಳು ಅಥವಾ ಎಷ್ಟೊಂದು ಕಾಲ್ಸ್ಗಳು, ಎಷ್ಟ್ ಎಷ್ಟೋ ಪ್ರಾಜೆಕ್ಟ್ಸ್ಗಳು ಇನ್ನೇನ್ ನಾಳೆ ಸೆಟ್ಟಿಗೆ ಹೋಗ್ಬೇಕು, ಫೋಟೋ ಶೂಟ್ಸ್ ಎಲ್ಲ ಆಗಿ ಎಷ್ಟೊಂದು ಕ್ಯಾನ್ಸಲ್ ಆಗಿದೆ. So that was really sad thing ಅಂತ ಹೇಳ್ಬೋದು. But okay, whatever happens happens for good ಅಂತ ಅನ್ಕೊಂಡು ಲೈಫ್ ನ ಮೂವ್ ಆನ್ ಆಗ್ಬೇಕು ಅಷ್ಟೇ.
ಓಕೆ, ಅಂದ್ರೆ ಈಗ ನೀವ್ ಹೇಳಿದ್ರಿ ಬ್ಯಾಕ್ ಟು ಬ್ಯಾಕ್ ವಿಲನ್ ಪಾತ್ರ ಸಿಗ್ತಿದೆ ಅಂತ.
ತುಂಬಾ ಸಲ ಅನ್ಸುತ್ತಾ ನಾನ್ ವಿಲನ್ ಶೇಡ್ ಇಂದ ಹೊರಗ್ ಬರ್ಬೇಕು, ಬೇರೆ ಪಾತ್ರಗಳು ಮಾಡ್ಬೇಕು ಅಂತ?
ಅಫ್ಕೋರ್ಸ್ ಅದು ನನಗೆ ತುಂಬಾ ಸತಿ ಅನ್ಸುತ್ತೆ, ಇವು ನನಗ್ ಸಾಕು ವಿಲನ್ ಶೇಡ್. ನಾನು ಎಷ್ಟೊಂದ್ ಸತಿ ಎಷ್ಟೋ ಮ್ಯಾನೇಜರ್ಗಳಿಗೆ ಕಾಲ್ ಬಂದ್ರು ಅವ್ರಿಗೂ ಅದನ್ನೇ ಹೇಳೋದು, ಸರ್ ನನಗೆ ಪ್ಲೀಸ್ ವಿಲನ್ ಶೇಡ್ ಇದ್ರೆ ಹೇಳ್ಬಿಡಿ, ಯಾವ್ದಾದ್ರು ಪಾಸಿಟಿವ್ ರೋಲ್ ಇದ್ರೆ ಹೇಳಿ ಸಾಕು, ನೆಗೆಟಿವ್ ರೋಲ್ ಅಂತಾನು ಹೇಳ್ತಿರ್ತೀನಿ ಒಂದ್ಸತಿ.
ಓಕೆ, ಈಗ ವಿಲನ್ ಶೇಡ್ ಮಾಡಿದವ್ರು ಕೆಲವರು ಹೇಳಿದಿದೆ, ಆ ಕೂಗಾಟ, ಆ ಕಿರ್ಚಾಟ, ಆಮೇಲೆ ತುಂಬಾ ಎನರ್ಜಿ ಬೇಕು ವಿಲನ್ ಕ್ಯಾರೆಕ್ಟರ್ ನ ಪ್ಲೇ ಮಾಡೋದಕ್ಕೆ, ಆ ಕುತಂತ್ರಗಳು. ಸೊ ತುಂಬಾ ಸಲ ನಂಗೆ ಆ ಸೀರಿಯಲ್ನ ಬಿಡ್ಬೇಕು ಅಂತ ಅನ್ಸಿದ್ದಿದೆ ಅಂತ ಒಂದಷ್ಟು ಆರ್ಟಿಸ್ಟ್ ಹೇಳಿದ್ದು ಇದೆ. ನಿಮ್ಗೆ ಆತರ ಅನ್ಸಿದ್ಯಾ?
ಹ್ಮ್
ಅಂದ್ರೆ ನಮ್ಮ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋರಿಗೆ ಆ ನೆಗೆಟಿವ್ ಶೇಡ್ ಅನ್ನೋದು ಮೆಂಟಲಿ ರಿಯಲ್ ಲೈಫ್ ಅಲ್ಲೂ ಕೂಡ ಅದೇ ಅಫೆಕ್ಟ್ ಆಗುತ್ತೆ ಅಂತ.
ಅಫ್ಕೋರ್ಸ್ ಹೌದು. ಅಂದ್ರೆ ವಿಲನ್ ಆಗಿ ಆಕ್ಟ್ ಮಾಡ್ಬೇಕು ಅಂತಂದ್ರೆ ಮೆಂಟಲಿ ಅದು ರೆಡಿ ಆಗಿರ್ಬೇಕು. ಸೊ ಕ್ಯಾರೆಕ್ಟರ್ ಈ ತರ ಬರುತ್ತೆ, ನಾನ್ ಹಿಂಗ್ ಮಾಡ್ಬೇಕು ಅಂತ. ಸೊ ಸೀನ್ ಪೇಪರ್ ನೋಡ್ದಾಗ್ಲ, ಸೀನ್ ಓದ್ತಿರ್ಬೇಕಾದ್ರೆ ನಾವು ಆ ಸೀನ್ ನಮ್ ಅದು ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗ್ಬಿಟ್ಟೆ ನಾವು ನೋಡ್ತಿರ್ತೀವಿ. ಸೊ ಇದೇ ತರ ಬರ್ಬೇಕು, ಇದೇ ತರ. ಸೊ ಅಲ್ಲಿ ಆನ್ ಸ್ಕ್ರೀನ್ ಅಲ್ಲಿ ಹೋಗ್ಬೇಕಾದ್ರೆ ಸೀನ್ ಪೇಪರ್ ಏನ್ ಓದಿದ್ದಲ್ಲ, ಇಲ್ಲಿ the best ಕೊಡ್ಬೇಕು, ಇನ್ನೂ ಕೊಡ್ಬೇಕಂತ ಅನ್ಸುತ್ತೆ. ಮತ್ತೆ ಎಷ್ಟೊಂದ್ ಸತಿ ಫುಲ್ ಆಂಗ್ರಿ, ತುಂಬಾ ಕೋಪ ಮಾಡ್ಕೊಂಡು ಅಲ್ಲೆಲ್ಲ ಕಚ್ಚಿ ಅದೆಲ್ಲ ಮಾಡ್ಬೇಕಾದ್ರೆ ಅಫ್ಕೋರ್ಸ್ ಒಂದ್ಸತಿ ಇಡೀ ಬಾಡಿ ಕಂಪ್ಲೀಟ್ ಅಲರ್ಟ್ ಆಗುತ್ತೆ. ಆ ಇವಾಗ ಫಾರ್ ಎಕ್ಸಾಂಪಲ್ ನೀವೇ ಟೈಮಲ್ಲಿ ಫುಲ್ ಕೋಪ ಮಾಡ್ಕೊಂಡು ಹಿಂಗ್ ಅಂತಂದ್ರೆ ಅಫ್ಕೋರ್ಸ್ ಇಡೀ ಬಾಡಿ ಫುಲ್ ಸ್ಟೆಬಿಲಿಟಿ ಆಗತ್ತೆ. ಅಂಡ್ ವಿಲನ್ ಮಾಡ್ಬೇಕು ಅಂದ್ರೆ ಕೂಗಾಟ, ಅರ್ಚಾಟ ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ವಿಲನ್ ಅಲ್ಲಿ ಈ ಕಣ್ಣಲ್ಲಿ ಆಟ ಆಡೋದಾಗ್ಲಿ ಅಥವಾ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ತುಂಬಾ ಚಾನ್ಸಸ್ ಇರುತ್ತೆ. There is a lot of chances to play. ಅಂದ್ರೆ ಲೈಕ್ ಪಾಸಿಟಿವ್ ರೋಲ್ ಮಾಡಿದ್ರೆ ಬರೀ ಅಳೋದು ಅಥವಾ ಬೇರೆ ಏನಾದ್ರು ಇರೋದು ಅಂತಲ್ಲ. ನೆಗೆಟಿವ್ ರೋಲ್ ಮಾಡಿದ್ರೆ ಅಳಿಸ್ಲೂಬೋದು, ಆಳಿಸ್ಲೂಬೋದು ಅನ್ನಂಗೆ. ಸೊ ಅಳಿಸ್ಲೂಬೋದು, ಆಳಿಸ್ಲೂಬೋದು.
ಸೂಪರ್. ಹಾ,
ಸೊ ಒಬ್ರನ್ನ ಆಟನೂ ಆಡಿಸ್ಬೋದು, ಗುರಿ ತರ ಆಟನೂ ಆಡಿಸ್ಬೋದು. ಆ ಆ ತರ ಒಂದ್ ಕ್ಯಾರೆಕ್ಟರ್ ವಿಲನ್ಗೆ ಸಿಕ್ ಸಿಕ್ಕಿದ್ರೆ ಅಫ್ಕೋರ್ಸ್ ಅದು ಕ್ಯಾರೆಕ್ಟರ್ಗೆ ಜೀವ ತುಂಬಿ ಹಂಗೆ ಆಕ್ಟ್ ಮಾಡಿದ್ರೆ ಅಫ್ಕೋರ್ಸ್ ಅದು ತುಂಬಾ ಚೆನ್ನಾಗೇ ಬರುತ್ತೆ. ಆ ಬಟ್ ಎಲ್ಲಾ ವಿಲನ್ ಶೇಡು ಅದೇ ತರ ಸಿಗುತ್ತೆ ಅಂತ ಹೇಳಕ್ ಬರಲ್ಲ. ಸೊ ಒಂದೊಂದ್ಸತಿ ವಿಲನ್ ಲೋ ಲೆವೆಲ್ಗೂ ಹೋಗ್ಬೋದು.
ಓಕೆ
ವಿಲನ್ಗೆ ಹೀರೋಯಿನ್ ಆಗ್ಲಿ ಹೀರೋ ಆಗ್ಲಿ ಡಿಗ್ರೇಡ್ ಮಾಡಿದಾಗ ಛೇ ನನಗೆ ವಿಲನ್ ಕ್ಯಾರೆಕ್ಟರ್ ಮಾಡಬಾರ್ದಿತ್ತು ಅಂತಾನು ಅನ್ಸುತ್ತೆ. But okay, this is quite challenging ಅಂತಾನು ಮಾಡೋದ್ ಮಾಡೋ ಸಂದರ್ಭನೂ ಬಂದಿದೆ.
ಓಕೆ. ಈಗ ಸಹಜವಾಗಿ ನಾವು ಎಲ್ಲರಿಗೂ ಲೈಫ್ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ವಿಲನ್ ಆದಾಗ ನನಗ್ ಮಾತ್ರ ಒಳ್ಳೇದಾಗ್ಲಿ, ಬೇರೆಯವ್ರಿಗೆ ಏನಾದ್ರೂ ಪರವಾಗಿಲ್ಲ ಅನ್ನೋದೊಂದಿರುತ್ತೆ. ಸೊ ಆ ಎರಡೂ ಶೇಡ್ ಅಂದ್ರೆ ರಿಯಲ್ ಮತ್ತೆ reel switch on switch off ಮಾಡ್ಬೇಕಾಗತ್ತೆ ನಾವು ಆ ಎಪಿಸೋಡ್ ಅಲ್ಲಿ ಆಕ್ಟ್ ಮಾಡುವಾಗ.
ಹ್ಮ್
ಇದು ಈಸಿನಾ ಅಥವಾ ಆ ಶೇಡ್ ಮುಗಿಸಿ ಪಾತ್ರದಿಂದ ಹೊರಗೆ ಬರೋದು ಕಷ್ಟನಾ, ಏನ್ ಕತೆ ಅಂತ?
ಅಫ್ಕೋರ್ಸ್ ಅಂದ್ರೆ ಆನ್ ಸ್ಕ್ರೀನ್ ಅಲ್ಲಿ ನಾವು ಏನ್ ಇರ್ತೀವಿ ಅದು ವಿಲನ್ ಆಗಿ ಕಂಪ್ಲೀಟ್ ಆಗಿ ಕಾಣಿಸ್ಕೊಳ್ತೀವಿ. ಬಟ್ ಆಫ್ ಸ್ಕ್ರೀನ್ ಅಲ್ಲಿ will be very friendly. Artist ಆಗಿರ್ಬೋದು ಅಥವಾ ಅಲ್ಲಿರೋ ಟೆಕ್ನಿಷಿಯನ್ಸ್ ಆಗಿರ್ಬೋದು, will be very friendly. On screen ಅಲ್ಲಿ ಮಾತ್ರ ವಿಲನ್ ಆಗಿ ಕಾಣಿಸ್ಕೊಳ್ತೀವಿ. ನಂಗೆ ಎಷ್ಟೋ ಸೀನ್ಸ್ ಗಳು ಹೆಂಗಾಗಿದೆ ಅಂತಂದ್ರೆ, ಆಫ್ ಸ್ಕ್ರೀನ್ ಅಲ್ಲಿ ಫುಲ್ ನಗಾಡ್ಕೊಂಡು ಜುಯಲ್ ಆಗಿ ಹಂಗಿರ್ತೀವಿ. ಆನ್ ಸ್ಕ್ರೀನ್ ಅಲ್ಲಿ ಹೋದ ತಕ್ಷಣ ನಾನು ಅಲ್ಲಿ ಬೈಬೇಕು, ಜಗಳ ಮಾಡ್ಬೇಕು, ಆ ತರ ಕ್ಯಾರೆಕ್ಟರ್ ಇರುತ್ತೆ. ಸೊ ಅದಾದ್ಮೇಲೆ ಕಟ್ ಅಂತಿದ್ದಂಗೆ ಅಷ್ಟೇ ನಗು ಬರ್ತಿರುತ್ತೆ. ಯಾಕಂದ್ರೆ ಅವ್ ಫುಲ್ ಜೋರ್ ಅಳ್ತಿದ್ರು ನಾನು ಜಗಳ ಮಾಡ್ತಾನೆ ಇರ್ತೀನಿ, ಬೈತಾನೆ ಇರ್ತೀನಿ. ಅದೆಲ್ಲ ಆದ್ಮೇಲೆ ಕಟ್ ಅಂತಿದ್ದಂಗೆ ಫುಲ್ ನಗು ಬರುತ್ತೆ. ಬಟ್ ಒನ್ ಥಿಂಗ್ ನನ್ಗೆ ತುಂಬಾ ದುಃಖ ಆಗಿದೆ ಯಾವ್ದು ಅಂದ್ರೆ, ಆ ಸ್ನೇಹ ಡೆತ್ ಸೀನ್ ಎಲ್ಲ ಬಂತಲ್ಲ, ಇನ್ಬಿಲ್ಟ್ ಒಳಗಡೆ ನನಗೆ ನಿಜವಾಗ್ಲೂ ಅದೆಲ್ಲ ನೋಡೋದಕ್ಕೆ ಎಮೋಷನಲಿ ತುಂಬಾನೇ ಬೇಜಾರಾಗ್ತಿತ್ತು. ಎಮೋಷನಲಿ ಅದೆಲ್ಲೋ ಬೇರೆ ಕಡೆ ಕನೆಕ್ಟ್ ಆಗ್ತಿತ್ತು, ತುಂಬಾ ಬೇಜಾರಾಗ್ತಿತ್ತು ನನ್ಗದು. ಬಟ್ ಆನ್ ಸ್ಕ್ರೀನ್ ಅಲ್ಲಿ ಅಲ್ಲಿ ಕ್ಯಾಮ್ರಾಗೆ ನಾನು ಅದನ್ನ ತೋರಿಸ್ಕೊಂಬಾರ್ದು, right? Radha should fake her smile. So ಅದು ಆ ತರ ಸಿಚುಯೇಷನ್ ಬಂದ್ರೆ ವಿಲನ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಎಷ್ಟೋ ಆರ್ಟಿಸ್ಟ್ಗಳಿಗೆ ನಿಮ್ಗೆ ಗೊತ್ತು, ಆರ್ಟಿಸ್ಟ್ಗಳಿಗೆ ಹೆಂಗೆ ಅಂದ್ರೆ ಆ ಪಾತ್ರ ಯಾವ್ದೇ ಆಗಿರ್ಬೋದು, ಅವ್ರ present personal situation, mental mental situation ಏನೇ ಆಗಿದ್ರು, ಪರ್ಸನಲ್ ಲೈಫ್ ಏನೇ ಇದ್ರು ಆನ್ ಸ್ಕ್ರೀನ್ ಅಲ್ಲಿ ಅದನ್ನ ತೋರ್ಸ್ಕೊಳ್ಳೋ ಅವಶ್ಯ ಅವಕಾಶ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಎಲ್ಲೋ ಒಂದ್ ಕಡೆ ನಮಗ್ ಜ್ವರ ಇರ್ಲಿ, ನೆಗಡಿ ಇರ್ಲಿ, ಅಥವಾ ಹುಷಾರ್ ತಪ್ಪಿದ್ದಿರ್ಲಿ, ಆನ್ ಸ್ಕ್ರೀನ್ ಅಲ್ಲಿ ಅದೇನು ತೋರ್ಸ್ಕೊಳ್ಳೋ ಅವಕಾಶ ಇರಲ್ಲ. ಸೊ ಇವಾಗ ಪಾಸಿಟಿವ್ ರೋಲ್ ಆದ್ರೆ ಅದೊಂದು ಅಡ್ವಾಂಟೇಜ್. ಅವ್ರಿಗೆ ಹುಷಾರಿಲ್ಲ ಅಂದ್ರೆ ಅವ್ರು ಇನ್ನೇನ್ ಅಳೋದೇ ಅಷ್ಟೇ ಇರುತ್ತೆ. ಆದ್ರೆ ನಮ್ಗೆ ವಿಲನ್ ಹಂಗಲ್ಲ, ಹುಷಾರಿಲ್ಲ ಅಂದ್ರೆ ಕಣ್ಣಲ್ಲೇ ಕಾಣಿಸ್ಬಿಡುತ್ತೆ. ವಿಲನ್ಸ್ಗೆ ಮೇನ್ ಕಣ್ಣು, ಕಣ್ಣಲ್ಲಿ ಆಟ ಆಡ್ಬೇಕು, ಕಣ್ಣಲ್ಲೇ ಆಟ ಆಡೋದು. ಸೊ ಹುಷಾರ್ ತಪ್ಪಿದ್ರೆ ಫಸ್ಟ್ ಕಣ್ಣಲ್ಲೇ, ಆ ಆಮೇಲೆ ನಮ್ ಎನರ್ಜಿ ಲೋ ಆಗೋದು ಕಣ್ಣಲ್ಲೇ, ಅದು ಕಾಣಿಸುತ್ತೆ. ಸೊ ಅದು ಅದೊಂದು ಚಾಲೆಂಜಿಂಗ್ ಸಿಚುಯೇಷನ್, ಆ ತರ ಸಿಚುಯೇಷನ್ಸ್ ಬಂದಾಗ.
ಓಕೆ, ಡೆತ್ ಸೀನು ನೀವು ಹೇಳಿದ್ರಿ, ಸ್ನೇಹ ಡೆತ್ ಸೀನು, ಅದನ್ನ ವೀಕ್ಷಕರಿಗೆ ನೋಡೋದಕ್ಕೆ ತುಂಬಾ ಕಷ್ಟ ಆಗಿದೆ, ಬೇಜಾರಾಗಿದೆ.
ಕೋರ್ಸ್
ನೀವು ಆ ಡೆತ್ ಸೀನ್ ಅಂತ್ಯಕ್ರಿಯೆ ಅದಕ್ಕಷ್ಟು ಸಾಕ್ಷಿಯಾಗಿದ್ದೀರಿ, ಅದ್ ಪ್ರತಿಯೊಂದು ಪ್ರೊಸೆಸ್ ನೋಡಿದಾಗ್ಲು ಅದ್ರ ಬಗ್ಗೆ ಹೇಳ್ಬೋದಾ?
ಆ ಸೀನ್ ಅದೊಂದು ನಿಜವಾಗ್ಲೂ ಆ ಸೀನ್ ಅಂದ್ರೆ ಬೆಳಗ್ಗೆ ಎಲ್ಲ ಆರಾಮಾಗೆ ಮಾತಾಡ್ತಾ ಇದ್ವಿ, ಆ ಸೀನ್ ಹಿಂಗೆಲ್ಲ ಇತ್ತು ಅಂತ. ಬಟ್ ಆ ಸೀನ್ ಮಾಡ್ಬೇಕಾದ್ರೆ ನಿಜವಾಗ್ಲೂ ತುಂಬಾ ಅಳುನೇ ಬರ್ತಿತ್ತು ನನ್ಗೆ. ಆ ಸೀನ್ ಆದ್ಮೇಲೆ ಎಲ್ಲರೂ ಅತ್ತಿದೀವಿ. ಅಂದ್ರೆ ಆ ಸ್ನೇಹಂಗೆ, ಸಂಜನಂಗೆ, ನಾಟ್ ಸ್ನೇಹ, ಸಂಜನಂಗೆ ಅಟ್ಯಾಚ್ ಆಗಿದ್ದಿದ್ದು. ಸೊ ಆ ಅಟ್ಯಾಚ್ಮೆಂಟ್ ಇಂದ ಎಲ್ಲರೂ ಬೇಜಾರಂತೂ ಆಯ್ತು ನಿಜವಾಗ್ಲೂ. ಆ ತರ ಸೀನ್ಸ್ ಎಲ್ಲ ಮಾಡ್ಬಾರ್ದಿತ್ತು ಅಂತ ಎಲ್ಲ ಅನ್ಕೊಂಡು ಅಳ್ತಿದ್ವಿ. ಅಂಡ್ ಆ ಸಿಚುಯೇಷನ್ ಅಲ್ಲಿ ರಾಧಾ ಆಗಿ ನಗ್ಬೇಕಿತ್ತಲ್ಲ, ಅದು ಒಂದು ಬಿಗ್ ಟಾಸ್ಕ್ ಇತ್ತು ಸೀರಿಯಸ್ಲಿ. ಆಮೇಲೆ ಅವಳಿಗೆ ಆ ತರದೇನು ಅನ್ಸ್ತಿರ್ಲಿಲ್ಲ, she was normal. But ಅವಳನ್ನ ನೋಡಿ ನಮ್ಗೆ ನಾನ್ ಎಮೋಷನಲ್ ಆಗ್ತಿದ್ದೆ. ನಾನ್ ಹೇಳ್ತಿದ್ದೆ, ನೀನ್ ಹೆಂಗ್ ಆ ತರದ್ದೆಲ್ಲ ಸೀನ್ ಮಾಡ್ದೆ ಅಂತ. ಸಿ ಲೈಂಗ್ ಆನ್ that ಏನಂತಾರೆ ಚಿತೆ ಅದ್ರ ಮೇಲ್ ಮಲ್ಗೋದು, that's not an easy task. So ಅದನ್ನ ನೋಡಿ ನೀ ಎದುರುಗಡೆ ನಿಂತ್ಕೊಳ್ಳೋದನ್ನು ಈಸಿ ಟಾಸ್ಕ್ ಅಲ್ಲ. ಸೊ ರಿಯಲ್ ಆಗಿನೂ ಅದು ನನಗೆ ತುಂಬಾನೇ ಬೇಜಾರಾಯ್ತು, ಹರ್ಟ್ ಆಯ್ತು. ಅಂದ್ರೆ ಆ ಸಿಚುಯೇಷನ್ ಈಗ ಬೇರೆ ಎಲ್ಲೋ ಕನೆಕ್ಟ್ ಆಯ್ತು. ಇದು ಮಾತ್ರ ಅಲ್ಲ, ಸಹನಂದು ಏನು ಈ ತರ ಸೀನ್ ಮಾಡ್ದಾಗ್ಲೂ ಅವಾಗ್ಲೂ ನನ್ಗೆ ಎಮೋಷನಲಿ ಕನೆಕ್ಟ್ ಆಯ್ತು ಅದು, ಇದನ್ನು ಕನೆಕ್ಟ್ ಆಯ್ತು. ಅಂಡ್ ಎಸ್, ಈ ಸೀನ್ ಮಾತ್ರ ಜಾಸ್ತಿನೇ ಕನೆಕ್ಟ್ ಆಯ್ತು. ಡೇ ಫುಲ್ ಅದೇ ಸೀನ್ ಮಾಡಿದ್ವಿ, ಬೇರೆ ಏನೋ ಸೀನ್ ಮಾಡಿರ್ಲಿಲ್ಲ. ಡೇ ಫುಲ್ ಅದೇ ಸೀನ್ ಮಾಡಿದ್ರಿಂದ ಬೇರೆ ಎಲ್ಲೋ ಮೈಂಡ್ ಡಿಸ್ಟ್ರಾಕ್ಟ್ ಆಗಿರ್ಲಿಲ್ವಲ್ಲ, ಸೊ ಎಮೋಷನಲಿ ಅದು ತುಂಬಾನೇ ಬೇಜಾರಾಯ್ತು.
ಶವದ ಪಟ್ಟಿಗೆಲೆಲ್ಲ ಮಲಗಿಸಿದ್ದು,
ಹೌದು, ಅಫ್ಕೋರ್ಸ್ ಅದನ್ನೆಲ್ಲ ನೋಡಿದಾಗ ನನಗೆ
ತಾಳಿ ಕಟ್ಟೋ ಸೀನು,
ಅಂದ್ರೆ ಅದು ಯಾವತ್ತೂ ನಾನು ಆ ಥರದ್ದೆಲ್ಲ ಸೀನೇ ನೋಡಿರ್ಲಿಲ್ಲ. ಶವದ ಪೆಟ್ಟಿಗೆ ಅದೆಲ್ಲ ಬಂದಾಗ ನನಗೆ ಲಿಟ್ರಲಿ I was crying, ಈ ತರ ಎಲ್ಲ ಸೀನ್ ಮಾಡಿಸ್ಬೇಕಾ ಅಂತಾನೆ ನಿಜವಾಗ್ಲೂ ಅದನ್ನೆಲ್ಲ ನೋಡಿದ್ರೆ ನನಗೆ ನಿಜವಾಗ್ಲೂ ನನ್ನ ತಂದೆನೇ ನೆನಪಾದ್ರು ಅವಾಗ. ನಮ್ ತಂದೆನೂ ಹಾಗೆ ಬಂದಿದ್ದಿದ್ದು. ಸೊ ನನ್ಗೆ ಅಂದ್ರೆ ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ಅಲ್ಲ, ಎಲ್ಲಾದ್ರೂ ಹೊರಗಡೆ ರೋಡಲ್ಲಿ ಹೋಗ್ತಾ ಇರ್ಬೇಕು ಹೋಗ್ತಾ ಇರ್ಬೇಕಾದ್ರೆ ನಾನು ಅದನ್ನ ನೋಡಿದ್ರು ನನಗೆ ನೆನಪಾಗೋದು ನನ್ನ ತಂದೆನೇ. The major loss in my life ಅಥವಾ ನನ್ ನಮ್ಮ ಕುಟುಂಬದ ಒಂದು ಮೇಜರ್ ಲಾಸ್ ಅಂದ್ರೆ ನನ್ನ ತಂದೆ. ಈಗ್ಲೂ ಎಲ್ಲಾದ್ರೂ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರ್ದಾದ್ರೂ ಸಾವಾಯ್ತು ಅಂತಂದ್ರೆ ಫಸ್ಟ್ ಓಂ ಶಾಂತಿ ಅಂತ ಕೇಳ್ಕೊಳ್ತೀನಿ. ಅದಾದ್ಮೇಲೆ ಅವ್ರ ಫ್ಯಾಮಿಲಿನಲ್ಲಿ ಅವ್ರಿಗೆ ಅಟ್ಯಾಚ್ ಆಗಿದ್ದವ್ರು ಎಷ್ಟು ಜನ ಇದ್ರು, ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಆಗ್ತಾರೆ ಅನ್ನೋದನ್ನ ಯೋಚನೆ ಮಾಡ್ತೀನಿ. ಸಾರಿ, ಆ ಡೇ ಅವತ್ತು ಅಷ್ಟೇ ಬೇಜಾರಾಯ್ತು. ಹ್ಮ್ ಸೊ ಸಂಜು ಅದನ್ನೇ ಕೇಳ್ತಿದ್ಲು, ಸಿ ಇದನ್ನೆಲ್ಲ ನಿನ್ ಪರ್ಸ್ನಲಿ ಕನೆಕ್ಟ್ ಆಗ್ಬೇಡ, this is serial on screen, ಇದನ್ನೆಲ್ಲ ಹಚ್ಕೊಂಬೇಡ ಅಂತೆಲ್ಲ ಹೇಳ್ತಿದ್ಲು. ಬಟ್ ಡೇ ಫುಲ್ ಅದೇ ಶೂಟ್ ಆಗಿದ್ರಿಂದ ಅದು ಕನೆಕ್ಟ್ ಆಯ್ತು.
ಕೆಲವ್ರು ಹೇಳ್ತಾರೆ ಅಂದ್ರೆ ತೀರ್ಕೊಂಡವರು ನನ್ ಜೊತೆಗೆ ಇದ್ದಾರೆ ಅನ್ನೋ ಒಂದು ಭಾವನೆ ಇರುತ್ತೆ ನಮ್ಗೆ ಅಂತ. ಸೊ ಈಗ ಆಲ್ಮೋಸ್ಟ್ ಹತ್ತು ವರ್ಷಗಳಾಯ್ತು ಅನ್ಸುತ್ತೆ ನಿಮ್ ತಂದೆಯವ್ರು ಹೋಗಿ. ನಿಮ್ಗೆ ಆ ಭಾವನೆ ಇದೆಯಾ ಈ ಕ್ಷಣಕ್ಕೂ?
ಅಫ್ಕೋರ್ಸ್ ಹೌದು, ನಮ್ಮ ತಂದೆ ನಮ್ಮ ಜೊತೆನೆ ಯಾವಾಗ್ಲೂ ಇರ್ತಾರೆ. ನಾವ್ ಏನೇ ಮಾಡಿದ್ರು ಅವ್ರ ಆಶೀರ್ವಾದ ಅಂತೂ ಖಂಡಿತ ಇರುತ್ತೆ.
ಓಕೆ, ನಿಮ್ ತಂದೆ ಕನ್ಸೇನಿತ್ತು? ನೀವು ಅದನ್ನ ಈಡೇರಿಸೋ ಪ್ರಯತ್ನದಲ್ಲಿ ಇದ್ದೀರಾ, ಏನ್ ಕತೆ?
ಅಫ್ಕೋರ್ಸ್ ನಮ್ಮ ತಂದೆ ಕನ್ಸು ನಮ್ಗೆ ಅಂತ ಒಂದು ಗೂಡು ಕಟ್ಟಬೇಕು ಅನ್ನೋದು, ನಮ್ಮ ಮಕ್ಕಳಿಗೆ ನಮ್ ನಮ್ದು ಕುಟುಂಬ ಒಂದು ಗೂಡು ಕಟ್ಟಬೇಕು ಅನ್ನೋದು.
ಹ್ಮ್
ಅಫ್ಕೋರ್ಸ್ ಅದು ನನ್ನ ಕನಸು ಕೂಡ. ನಾನು ಫ್ಯೂಚರಲ್ಲಿ ಒಂದು ಮನೆ ಕಟ್ಟಿದ್ರು ಆ ಮನೆಗೆ ಕನಸು ಅಂತಾನೆ ಹೆಸರಿಡ್ತೀನಿ.
ಓಕೆ.
ಸೊ ಅದು ನನ್ನ ಕನಸು ಕೂಡ.
ಹ್ಮ್ ಹ್ಮ್.